ಹಾಯ್, ಹಲೋ, ನಮಸ್ಕಾರ, welcome back to my channel. ನಿಮಗೆಲ್ಲರಿಗೂ ಗೊತ್ತುಂಟು, ರೀಸೆಂಟಾಗಿ ನಾನೊಂದು ವಿಡಿಯೋ ಹಾಕಿದ್ದೆ. ಅದರಲ್ಲಿ ಸುದೀಪ್ ಸರ್ ನಿರೂಪಕರಾಗಿ ಬರ್ತಾರಾ ಅಂತ ಕೇಳಲಿಕ್ಕೆ ನಾನು ವಿಡಿಯೋ ಹಾಕಿದ್ದೆ. ಬಟ್ ಎಷ್ಟೋ ಜನ ಪಬ್ಲಿಕ್ ವಿಸಿಟ್ ಕೂಡ ಮಾಡಿದ್ದಾರೆ. ಪಬ್ಲಿಕ್ ವಿಸಿಟಲ್ಲಿ ಕೂಡ ಹೇಳಿದ್ದಾರೆ, ಸುದೀಪ್ ಸರ್ ಬಂದರೆ ಮಾತ್ರ ನಾವು ಬಿಗ್ ಬಾಸ್ ನೋಡೋದು ಅಂತ ಎಷ್ಟೋ ಜನರು ಕೂಡ ಹೇಳಿದ್ದಾರೆ ಅಂತ ಹೇಳ್ಬೋದು. ಹೌದು, ಇದು ಈಗ ಸುದೀಪ್ ಸರೇ ಮಾಡ್ತಾರೆ ಅಂತ ಒಂದು ಕನ್ಫರ್ಮೇಷನ್ ಉಂಟು. ಮತ್ತು ಇನ್ನೊಂದು ವಿಷಯ ಏನಂದರೆ, ಮನೆ ಎಲ್ಲರಿಗೀಗ ಬಿಗ್ ಬಾಸ್ ಮನೆ ಹೇಗೆ ಕಟ್ಟುತ್ತಿದ್ದಾರಾ ಅಥವಾ ಏನು ಅಂತ. ಹೌದು, ಈಗ ಮಳೆಗೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಎಲ್ಲ ಕಡೆಯಲ್ಲಿ ಕಡೆಯಲ್ಲಿ ಹಾನಿಯಾಗಿದೆ. ಹಾಗೆಯೇ ಲ್ಯಾಂಡಲ್ಲಿ ಕೂಡ ಸ್ವಲ್ಪ ಹಾನಿಯಾಗಿದೆ ಅಂತ ಒಂದು ಸುದ್ದಿ ಸಿಕ್ಕಿದೆ. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಈಗ ಮಳೆಗೆ ಒಂದೊಂದು ಹಾನಿಯಾಗಲಿಕ್ಕೆ ಅಂದರೆ ಮಳೆ ಜೋರಿದ್ದ ಕಾರಣ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅಲ್ಲಿ ಕೂಡ ಹಾಗೇನೇ ಆಗಿದೆ. ಈಗ ಬಿಗ್ ಬಾಸ್ ಮನೆ ಕಟ್ತಿದ್ದಾರೆ. ಯಾಕಂದರೆ ಈಗ ಈ ತಿಂಗಳು ಲಾಸ್ಟಲ್ಲಿ ಎಲ್ಲರಿಗೂ ಗೊತ್ತಾಗ್ತದೆ. ಯಾಕಂದರೆ ಅಕ್ಟೋಬರ್ ಸೆಕೆಂಡ್ ವೀಕಲ್ಲಿ ಈಗ ಬಿಗ್ ಬಾಸ್ ಮನೆ ಕೂಡ ರೆಡಿ ಆಗಬೇಕು. ಹಾಗೆ ಈಗ ಸ್ಟಾರ್ಟ್ ಮಾಡ್ತಿದ್ದಾರೆ. ಬಟ್ ಸ್ವಲ್ಪ ಲ್ಯಾಂಡ್ ಇಶ್ಯೂ ಇದ್ದ ಕಾರಣ ಸ್ವಲ್ಪ ಲೇಟಾಗಿ ಆಗ್ತದೆ ಅಂತ ಕೂಡ ಸುದ್ದಿ ಆಗಿದೆ. ಇಲ್ಲಾಂದರೆ ಯಾವಲ್ಸ್ ಅವರು ಈ ಟೈಮಲ್ಲಿ ಬಿಗ್ ಬಾಸ್ ಮನೆ ಕೂಡ ಸ್ಟಾರ್ಟ್ ಮಾಡ್ತಿದ್ರು. ಸ್ವಲ್ಪ ಮಳೆಗೆ ಸ್ವಲ್ಪ ಹಾನಿಯಾದ ಕಾರಣ ಅದು ಎಲ್ಲ ಸರಿ ಪ್ಯಾಚ್ ಆದ ನಂತರನೇ ಸ್ಟಾರ್ಟ್ ಮಾಡ್ತಾನೆ ಅಂತ ಕೂಡ ಸುದ್ದಿ ಬಂದಿದೆ. ನೋಡುವ ಹೇಗಿರ್ತದೆ ಅಂತ. ಅಥವಾ ಮನೆ ಚೇಂಜ್ ಮಾಡ್ತಾರಾ, ಲ್ಯಾಂಡನ್ನು ಚೇಂಜ್ ಮಾಡ್ತಾರಾ, ಅಂದರೆ ಒಂದು ಪ್ಲೇಸಲ್ಲಿ ಇದ್ದ ಲ್ಯಾಂಡ್ ಸ್ವಲ್ಪ ಪ್ರಾಬ್ಲಮ್ ಆದ ಕಾರಣ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡ್ತಾರಾ ಅಂತ ಒಂದು ಸುದ್ದಿ ಬಂದಿತ್ತು. ನೋ, ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಬಿಗ್ ಬಾಸ್ ಅಂತ ಹೇಳುವಾಗ ಅದಷ್ಟೇ ಪ್ರೈವೇಸಿ ಬೇಕು, ಜನರು ಕೂಡ ಯಾರಿಗೂ ಕೂಡ ಕಾಣಬಾರ್ದು ಅಂತ ಹೇಳ್ಬೋದು. ಸೊ ಮುಂಚೆ ಎಲ್ಲಿತ್ತು ನೋಡಿ, ಅದುವೇ ಲ್ಯಾಂಡಲ್ಲಿ ಈಗ ಮನೆ ಕಟ್ತಿದ್ದಾರೆ. ಬಟ್ ಈಗ ಬಿಗ್ ಬಾಸ್ ಕೂಡ ಅಲ್ಲಿಯೇ ಸ್ವಲ್ಪ ಎದುರು ಸ್ವಲ್ಪ ಕಿಲೋಮೀಟ್ರಲ್ಲಿ ಬಿಗ್ ಬಾಸ್ ಅಂದರೆ ಸುದೀಪ್ ಸರ್ ಹೋಸ್ಟ್ ಮಾಡುವ ಪ್ಲೇಸ್ ಕೂಡ ಅಲ್ಲಿಯೇ ಇದೆ. ಅದು ಚೇಂಜ್ ಮಾಡಲಿಕ್ಕೆ ಅಂದರೆ ತುಂಬಾ ಕಷ್ಟ ಉಂಟು. ಯಾಕಂದರೆ ಈಗ ಸ್ಟಾರ್ಟ್ ಮಾಡಿದ್ದಾರೆ ಅಷ್ಟೇ. ಈಗ ಲ್ಯಾಂಡನ್ನು ಫಸ್ಟ್ ಕ್ಲಿಯರ್ ಮಾಡಿ ಮತ್ತೆ ಆದಮೇಲೆ ಈ ಮನೆ ಕಟ್ಟುವಂತಹ ಪ್ಲ್ಯಾನ್ ಕೂಡ ನಡೀತಾ ಉಂಟು. ಪ್ಲಸ್ ಈಗ ಏನಾಗಿದೆ ಅಂದರೆ ನಿಮಗೆಲ್ಲರಿಗೆ ಗೊತ್ತಿರ್ಬೋದು, ರೀಸೆಂಟ್ ಇಂಟರ್ವ್ಯೂ ಅಲ್ಲಿ ಒಂದೊಂದು ಜನರ ಹೆಸರು ಹೊರಗೆ ಬಂದಿದೆ ಕಂಟೆಸ್ಟೆಂಟ್ ಇದ್ದು. ಮುಂಚೆ ಎಲ್ಲ ಗೊತ್ತಾಗ್ತಿರ್ಲಿಲ್ಲ ಕಂಟೆಸ್ಟೆಂಟ್ ಹೆಸರು, ಬಟ್ ಈಗ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಿದೆ, ಕಂಟೆಸ್ಟೆಂಟ್ ಹೆಸರು ಕೂಡ ಹೊರಗೆ ಬರ್ತಾ ಉಂಟು. ಅವರೀಗ ಅಗ್ರಿಮೆಂಟಿಗೆಲ್ಲ ಸೈನ್ ಹಾಕುವ ಟೈಮ್ ನೈನ್ತ್ ಆಫ್ ಸೆಪ್ಟೆಂಬರಲ್ಲಿ ಅಗ್ರಿಮೆಂಟಿಗೆ ಸೈನ್ ಎಲ್ಲ ಹಾಕಿದ ನಂತರ ನೆಕ್ಸ್ಟ್ ಅಕ್ಟೋಬರ್ ಆದಮೇಲೆ ಕಾಲಿಡ್ತಾರೆ. ಒಟ್ಟಾರೆ ನಮಗೆ ಕಂಟೆಸ್ಟೆಂಟ್ ಅಂತ ಹೇಳಿ ಬರ್ಲಿಕ್ಕಾಗೋದಿಲ್ಲ, ಯಾಕಂದ್ರೆ ಅವರಿಗೆ ಕೂಡ ಅಗ್ರಿಮೆಂಟ್ ಇರ್ತದೆ. ಅಗ್ರಿಮೆಂಟಿಗೆ ಸೈನ್ ಹಾಕ್ಲಿಕ್ಕೆ ಹೋಗೋವಾಗ ಎಲ್ಲರಿಗೂ ಗೊತ್ತಾಗ್ತದೆ ಯಾರೆಲ್ಲ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಗೆ ಒಳಗೆ ಹೋಗ್ತಾರೆ ಅಂತ, ಹೇಗಿರ್ತದೆ ಅಂತ ಕೂಡ ಗೊತ್ತಿರ್ತದೆ. ಯಾಕಂದ್ರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಟಿ ಆರ್ ಪಿ ಸಿಕ್ಕಿದೆ ಬಿಗ್ ಬಾಸ್ ಸೀಸನ್ ಟೆನ್ನಿಗೆ. ಟಿ ಆರ್ ಪಿ ಸಿಕ್ಕಿದಂತಹ show Bigg Boss season ten. So ಈಗ ಬಿಗ್ ಬಾಸ್ ಸೀಸನ್ ಎಲೆವೆನ್ನಲ್ಲಿ ಕೂಡ ಅಷ್ಟೇ ಅಂಥವರನ್ನೇ ಹುಡುಕಿ ಸೆಲೆಕ್ಟ್ ಮಾಡಿ ಹಾಕ್ತಿದ್ದಾರೆ. ಮುಂಚೆಲ್ಲ ಹೇಗಿತ್ತಂದರೆ ಏಯ್ಟೀನಲ್ಲಿ ಒಂದು ಐದು ಜನ ಒಂದು ನಮಗೆ ಗೊತ್ತೇ ಇಲ್ಲದವರು, ಅಂದರೆ ಒಂದೊಂದು ಇದರಲ್ಲಿ ಡೈರೆಕ್ಟ್ ಒಂದೊಂದು ಪ್ಲೇಸಲ್ಲಿ ಇದ್ದವರು, ಅದು ಯಾರಿಗೆ ಕೂಡ ಅಷ್ಟು ಗೊತ್ತಿರುವುದಿಲ್ಲ. ಹಾಗಾಗಿ ಈಗ ಏಯ್ಟೀನ್ ಏನಿದ್ದಾರೆ, ಸೆವೆಂಟೀನ್ ಇಲ್ಲದ್ರೆ ಏಯ್ಟೀನ್ ಎಷ್ಟು ಜನ ಇದ್ದಾರೆ ನೋಡಿ, ಅದೆಲ್ಲ ನಮಗೆ ಗೊತ್ತಿದ್ದವರೇ. ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾದಲ್ಲಿರುವವರಾಗಿರ್ಬೋದು, ಎಂಟರ್ಟೈನ್ಮೆಂಟ್ ಅಂದರೆ ನಮ್ಮದು ನಟನೆ ಮಾಡುವವರಾಗಿರ್ಬೋದು, ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದವರಾಗಿರ್ಬೋದು, ಯಾರೆಲ್ಲ ಫುಲ್ ಪವರ್ಫುಲ್ ಆಗಿ ಪರ್ಫಾರ್ಮ್ ಮಾಡ್ತಾರೆ ನೋಡಿ, ಈಗ ಇನ್ಸ್ಟಾದಲ್ಲಿ ಆಗಿರ್ಬೋದು, ನಾರ್ಮಲ್ ಇನ್ ಟಿ ವಿಯಲ್ಲಿ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದವರಾಗಿರ್ಬೋದು, ಅವರನ್ನು ಕರೆಕ್ಟಾಗಿ ನೋಡಿ ಅವರನ್ನು ಆಯ್ಕೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಯಾಕಂದರೆ ಈಗ ಎಲ್ಲರೂ ಏನು ಮಾಡಿದ್ದಾರೆ ಅಂದರೆ, ಸೀರಿಯಲ್ ಆ್ಯಕ್ಟರ್ಸ್ನವರಾಗಲಿ ಹೊರಗಿದ್ದು ಆ್ಯಕ್ಟರ್ಸ್ನವರು ಎಲ್ಲರೂ ಈಗ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಅಪ್ಲಿಕೇಶನ್ ಹಾಕ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ ಟೆನ್ನಿಗೆ ಅಷ್ಟು ಜನ ಅಪ್ಲಿಕೇಶನ್ ಹಾಕಿರಲಿಲ್ಲ, ಬಟ್ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ತುಂಬ ಜನ ಅಪ್ಲಿಕೇಶನ್ ಹಾಕ್ತಿದ್ರೆ. Because ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಈಗದ ಒಂದು ಸಿಚುವೇಶನ್ ಹೇಗಾಗಿದೆ ಅಂದರೆ ನಮ್ಮದು ಫೇಸ್ ರೀಡ್ ಆಗಬೇಕು. ಈಗ ಇನ್ಸ್ಟಾದಲ್ಲಿ ಆಗಲಿ ಯೂಟ್ಯೂಬಲ್ಲಿ ಆಗಲಿ ನಮ್ಮ ಫೇಸ್ ಕರೆಕ್ಟ್ ರೀಡ್ ಆದರೆ ಯೂಟ್ಯೂಬ್ ರೆಕಮೆಂಡ್ ಮಾಡ್ತದೆ, ಇನ್ಸ್ಟಾಗ್ರಾಮ್ ರೆಕಮೆಂಡ್ ಮಾಡ್ತದೆ. ಹಾಗೆಯೇ ಅವರಿಗೀಗ ಒಂದು ರೆಕಮೆಂಡೇಶನ್ ಸಿಗಬೇಕು. ಈಗ ಬಿಗ್ ಬಾಸಿಗೆ ಹೋಗುವಾಗ ಅವರದು ಈಗ ಒಂದು ಟೆನ್ ಕೆ ಫಾಲೋವರ್ಸ್ ಆದರೆ, ಈ ಬಿಗ್ ಬಾಸ್ ಹೋದ ನಂತರ ಅವರಿಗೂ ಒಂದು ಫೈವ್ ಲ್ಯಾಕ್ಸ್ ಆಗಲಿ, ಟೆನ್ ಮಿಲ್ ಒನ್ ಮಿಲಿ ಹಾಗೆಲ್ಲ ಆಗ್ತದೆ. ಯಾಕಂದರೆ ಅದು ಬಿಗ್ ಬಾಸ್ ನೀಡುವ ನೀಡಿರುವಂತಹ ಒಂದು ಚಾನ್ಸ್, ಅದು ಚಾನ್ಸನ್ನು ಈಗ ಯಾರು ಕೂಡ ಮಿಸ್ ಮಾಡಲಿಕ್ಕಿಲ್ಲ. ಹಾಗಾಗಿ ಒಂದರಿಂದ ಒಂದು ಕಾಂಪಿಟೇಷನಲ್ಲಿ ಬರ್ತಿದ್ದಾರೆ ಎಷ್ಟೋ ಜನ, ನಾವು ಬರ್ತೇವೆ ನಾವು ಬರ್ತೇವೆ ಅಂತ ಮುಂದೆ ಕೂಡ ಬರ್ತಿದ್ದಾರೆ ಅಂತ ಹೇಳ್ಬೋದು. ನನಗೆ ಗೊತ್ತಿಲ್ಲ ಹೇಗಿರ್ತದೆ ಅಂತ, ನೋಡುವ ಗಾಯ್ಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿದಿಗ್ಲಿ subscribe ಮಾಡಿ ಅಂತ ಹೇಳಿ. Love you all.